AKASHAVANI ಹಾಸನ FM ಕಂಪನಾಂಕ 102.2 MHz. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ.
ಎಲ್ಲರಿಗೂ ನಮಸ್ಕಾರ. ಸುರಗಿ ಸಾಹಿತ್ಯಿಕ ಸಂಚಿಕೆಗೆ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದಿರುವ ಬಾನು ಮುಷ್ತಾಕ್ ಮತ್ತು ದೀಪಾ ಭಾಸ್ತಿಯವರಿಗೆ ಹಾಸನದ ನಾಗರಿಕ ಸನ್ಮಾನ ಸಮಾರಂಭದ ಉದ್ಘಾಟನಾ ಭಾಷಣ ಮಾಡಿದ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರ ಮಾತುಗಳನ್ನು ಕೇಳೋಣ.
ಹಾಸನ ಜಿಲ್ಲೆ ಇದೆಯಲ್ಲ, ಅದೊಂದು ಎರಡು ಬಹಳ ಮುಖ್ಯವಾದ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದೆ. ಒಂದು, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಕನ್ನಡಕ್ಕೆ ಮೊಟ್ಟ ಮೊದಲ ಬೂಕರ್ ಪ್ರಶಸ್ತಿ ಬಂದದ್ದು, ಬೂಕರ್ ಪ್ರಶಸ್ತಿ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಹಾಗಾಗಿ ಈ ಎರಡು ಇದೆಯಲ್ಲ, ಇದು ಹಾಸನ ಜಿಲ್ಲೆಯಿಂದ ಬಂದಿರತಕ್ಕಂತಹ ದೊಡ್ಡ ಕೊಡುಗೆಗಳಾದ್ದರಿಂದ ಇದೊಂದು ಕನ್ನಡದ ಸಾಂಸ್ಕೃತಿಕ ಕೊಡುಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಹಾಸನ ಜಿಲ್ಲೆಯವರೆಲ್ಲ ಸೇರಿ ಈ ಸಮಾರಂಭವನ್ನು ಏರ್ಪಡಿಸಿರೋದು ನಿಜವಾದ ಅರ್ಥದಲ್ಲಿ ಒಂದು ಸಾಂಸ್ಕೃತಿಕ ಸಂಭ್ರಮ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಈ ಸಮಾರಂಭವನ್ನು ವಿವಿಧ ಸಂಘಟನೆಗಳು ಸೇರಿ ಏರ್ಪಡಿಸಿವೆ. ಇದು ಬಹಳ ಮುಖ್ಯ. ಇದು ಏಕೆ ಅಂತಂದರೆ ಎಷ್ಟೋ ಸಂದರ್ಭದಲ್ಲಿ ಹಾಗಾಗೋದಿಲ್ಲ. ಇವತ್ತಿನ ಸಂದರ್ಭ ಹೇಗಿದೆ ಅಂತಂದರೆ, ಯಾರಿಗಾದರೂ ಪ್ರಶಸ್ತಿ ಬಂದಾಗ, ಒಂದು ಮನ್ನಣೆ ಸಿಕ್ಕಿದಾಗ ಎಷ್ಟು ಜನ ಸಂತೋಷ ಪಡ್ತಾರೆ ಅನ್ನೋ ಪ್ರಶ್ನೆಗಳು ನಮ್ಮ ಎದುರುಗಡೆ ಇರುತ್ತೆ. ಸಂತೋಷ ಅನ್ನೋದು ಯಾವತ್ತೂ ಒಂದು ಅನುಭವ ಆಗಿರಬೇಕು, ಅಂದರೆ ನಾವು ಅನುಭವಿಸ್ತಕ್ಕಂಥದ್ದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸಂತೋಷ ಅನ್ನೋದು ಹುಡುಕೊಂಡು ಹೋಗುವಂಥ ಒಂದು ಮೌಲ್ಯ ಆಗಿಬಿಟ್ಟಿದೆ. ಅದು ಮೌಲ್ಯ ಇದೆಯಲ್ಲ, ಅದನ್ನು ಶೋಧಿಸಬೇಕಾಗಿರುತ್ತೆ, ಹುಡುಕೊಂಡು ಹೋಗಬೇಕಾಗಿರುತ್ತೆ. ಆದರೆ ಯಾರಿಗೋ ಒಬ್ಬರಿಗೆ, ನಮ್ಮ ನಾಡಿನವ್ರಿಗಿರ್ಬೋದು, ನಮ್ಮ ದೇಶದವ್ರಿಗಿರ್ಬೋದು, ಒಂದು ಮನ್ನಣೆ ಸಿಕ್ಕಿದಾಗ ನಾವು ಸಂತೋಷ ಪಡ್ತಕ್ಕಂಥದ್ದು ಒಂದು ಪ್ರಾಮಾಣಿಕವಾಗಿರುವಂಥ ಅನುಭವ ಆಗಬೇಕು. ಅಂಥ ಒಂದು ಪ್ರಾಮಾಣಿಕ ಅನುಭವವನ್ನು ನಿಮ್ಮ ಜಿಲ್ಲೆಯ ಎಲ್ಲ ಸಂಘಟನೆಗಳು, ಎಲ್ಲ ವ್ಯಕ್ತಿಗಳು ಪ್ರಕಟಿಸ್ತಾ ಇರೋದಿದೆಯಲ್ಲ, ಇದೊಂದು ಮಾದರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನಮ್ಮ ಸಾಮಾಜಿಕ ಸಂದರ್ಭ ಹೇಗಿದೆ ಅಂದರೆ, ವಿಶೇಷವಾಗಿ ಸಾಂಸ್ಕೃತಿಕ ಸಂದರ್ಭ ಇದೆಯಲ್ಲ, ಸಿನಿಕತನದಿಂದ ಕೂಡಿದಂತಹ ಒಂದು ಸಾಂಸ್ಕೃತಿಕ ಸಂದರ್ಭದಲ್ಲಿ ನಾವಿದ್ದೇವೆ. ಸಿನಿಕ್ತನ ಅಂದರೆ ಅವರಿಗೆ ಯಾವುದೂ ರುಚಿಸೋದೇ ಇಲ್ಲ, ಜೊತೆಗೆ ಅದೊಂದು ಆತ್ಮರತಿಯ ಅಹಂಕಾರವನ್ನು ಒಳಗೊಂಡಿರುತ್ತೆ ಸಿನಿಕ್ತನ ಅಂತಕ್ಕಂಥದ್ದು. ಈ ಆತ್ಮರತಿಯ ಅಹಂಕಾರ ಮತ್ತು ಅರೋಚಿಯಾಗಿರ್ತಕ್ಕಂತಹ ಮನೋಧರ್ಮ, ಯಾವುದೂ ಹಿಡಿಸದೇ ಇರತಕ್ಕಂತಹ ಒಂದು ರೀತಿಯ ವಕ್ರ ದೃಷ್ಟಿಕೋನಗಳ ನಡುವೆ ನಾವು ಸಂತೋಷ ಪಡಬೇಕಾಗಿರುವಂಥ ಅನೇಕ ಕ್ಷಣಗಳಿರುತ್ತವೆ ನಮ್ಮಲ್ಲಿ. ಹಾಗಾಗಿ ಸಾಂಸ್ಕೃತಿಕ ಕ್ಷೇತ್ರ ಯಾವತ್ತೂ ಸಿನಿಕತನಕ್ಕೆ ಬಲಿಪಶು ಆಗಬಾರದು ಅಂತ ನಂಬಿದಂಥವ್ನು ನಾನು. ಯಾರಿಗಾದರೂ ಏನಾದಾಗ ಸಂತೋಷ ಪಡೋದಷ್ಟೇ ಅಲ್ಲ, ನಾವಷ್ಟೇ ಶ್ರೇಷ್ಠ ಎನ್ನುವ ಆತ್ಮರತಿಯೂ ಇರಬಾರ್ದು. ಅಂಥದ್ದೊಂದು ಸಂದರ್ಭದಲ್ಲಿ ನಾವು ನಿಂತಿರುವಾಗ ಬಾನು ಮುಷ್ತಾಕ್ ಅವರಿಗೆ ಬಂದಿರತಕ್ಕಂಥ ಈ ಪ್ರಶಸ್ತಿ ಇದೆಯಲ್ಲ, ಅದು ಕನ್ನಡದ ವಿವೇಕಕ್ಕೆ ಸಂದಂಥ ಒಂದು ಮನ್ನಣೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸಾಂಸ್ಕೃತಿಕ ಸಂವಾದಕ್ಕೆ ಸಿಕ್ಕಿದ ಒಂದು ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಏಕೆಂದರೆ ಕನ್ನಡದ ವಿವೇಕ ಬಹಳ ದೊಡ್ಡದು, ಕನ್ನಡದ ಪರಂಪರೆನೇ ಬಹಳ ದೊಡ್ಡದು. ಕನ್ನಡದ ಪರಂಪರೆ, ಕನ್ನಡದ ವಿವೇಕ ಇದೆಯಲ್ಲ, 8050ರಲ್ಲಿ ಬಂದಂತಹ ಕವಿರಾಜ ಮಾರ್ಗ ಕನ್ನಡದಲ್ಲಿ ಲಭ್ಯವಾದಂತಹ ಮೊಟ್ಟ ಮೊದಲ ಕೃತಿ, ಅದು ಲಾಕ್ಷಣಿಕ ಗ್ರಂಥ ಅಂತ ಹೆಸರು ಪಡೆದಿದೆ. ಅವತ್ತು ಆತ ಹೇಳಿದ್ದು, ಕಸವರವೆಂಬುದು ನೆರೆ ಸೈರಿಸಲಾರ್ಪಡೆ ಪರವಿಚಾರಮಂ ಪರಧರ್ಮಮಂ ಅಂತ ಹೇಳ್ದ. ಇದು 850ರಲ್ಲಿ ಕನ್ನಡ ಕೊಟ್ಟಂಥ ವಿವೇಕ. ಇದು ಕೇವಲ ಕನ್ನಡದ ವಿವೇಕ ಅಲ್ಲ. ಕಸವರವೆಂಬುದು ಸೈರಿಸಲಾರ್ಪಡೆ ಏನನ್ನ ಅಂದರೆ ಅನ್ಯ ವಿಚಾರವನ್ನು, ಅನ್ಯ ಧರ್ಮವನ್ನು ಸಹಿಸೋದಿದೆಯಲ್ಲ, ಅದೇ ನಿಜವಾದ ಬಂಗಾರ, ಅದೇ ನಿಜವಾದ ಚಿನ್ನ ಅಂತ 850ರಲ್ಲಿ ಕನ್ನಡದ ಒಬ್ಬ ಲಾಕ್ಷಣಿಕ ಗ್ರಂಥಕಾರ ಹೇಳಿದಾನೆ ಅಂದರೆ ಇದು ಕನ್ನಡ ನಾಡಿನ ವಿವೇಕವಷ್ಟೇ ಅಲ್ಲ, ಭಾರತದ ವಿವೇಕ, ವಿಶ್ವದ ವಿವೇಕ. ಕವಿರಾಜ ಮಾರ್ಗಕಾರ ಹಾಗೆ ಹೇಳಿದರೆ 10ನೇ ಶತಮಾನದ ಪಂಪ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳ್ದ. ಅಷ್ಟೇ ಅಲ್ಲ, ಕುಲ ಪದ್ಧತಿಯನ್ನು ಮೊಟ್ಟ ಮೊದಲು ಪ್ರಶ್ನೆ ಮಾಡಿದವನು ಕನ್ನಡದಲ್ಲಿ ಮಹಾಕವಿ ಪಂಪ ಪ್ರಶ್ನೆ ಮಾಡಿದ್ದು. ವಚನಕಾರರು ಕೊಟ್ಟಂಥ ಕೊಡುಗೆ ದೊಡ್ಡದು, ಕುಮಾರವ್ಯಾಸನಂಥವನು ಕೊಟ್ಟಂಥ ಕೊಡುಗೆ ದೊಡ್ಡದು. ಅರಸು ರಾಕ್ಷಸ, ಮಂತ್ರಿ ಎಂಬುವ ಮರೆವ ಹುಲಿ, ಪರಿವಾರ ಹದ್ದಿನ ನೆರವಿ, ಬಡವರ ಭಿನ್ನಪವ ನಿನ್ನಾರು ಕೇಳುವರು ಅಂತ ಹೇಳಿದ ಕುಮಾರವ್ಯಾಸನ ಪ್ರಶ್ನೆ ಇದೆಯಲ್ಲ, ಅಂದರೆ ಇದೊಂದು ದೊಡ್ಡ ಪರಂಪರೆ ಇದೆ ಕನ್ನಡದ್ದೇನೆ. ಆ ದೊಡ್ಡ ಪರಂಪರೆಯನ್ನು ಗೌರವಿಸುವ ಕೆಲಸ ಯಾವಾಗ ಬರುತ್ತೆ ಅಂದರೆ, ನಾವು ಪರವಿಚಾರವನ್ನು, ಪರಧರ್ಮವನ್ನು ಎಲ್ಲವನ್ನೂ ಸಹಿಸ್ತಕ್ಕಂಥ ಪ್ರಜಾಸತ್ತಾತ್ಮಕ ಮನೋಧರ್ಮದಿಂದ ಮಾತ್ರವೇನೇ ಕನ್ನಡದ ವಿವೇಕವನ್ನು ನಾವು ವಿಸ್ತರಿಸಲು ಸಾಧ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಲ್ಲಿ ವಿಶೇಷವಾಗಿ ಇವರಿಬ್ಬರು ಬಹಳ ಮುಖ್ಯ ಇಲ್ಲಿ, ಆದರೆ ಮೂಲ ಲೇಖಕರು ಅತಿ ಮುಖ್ಯ ಇಲ್ಲಿ. ಬಹಳ ಪರಸ್ಪರ ಪೂರಕವಾಗಿರ್ತಕ್ಕಂಥ ಇದೊಂದು ಪ್ರಶಸ್ತಿ ಇದು. ಬಾನು ಮುಷ್ತಾಕ್ ಅವರು ಮೂಲತಃ ಕತೆಗಳನ್ನು ಬರೆದದ್ದು ಮತ್ತು ಸಮಾಜಮುಖಿಯಾದಂಥ ಆಶಯಗಳನ್ನು ಅಭಿವ್ಯಕ್ತಿ ಮಾಡಿದ್ದು, ಕನ್ನಡಕ್ಕೆ ಒಂದು ಹೊಸ ಆಯಾಮವನ್ನು ಕೊಡ್ತಕ್ಕಂತಹ ಕಥನ ಕಲೆಯನ್ನು ಒದಗಿಸಿಕೊಟ್ಟದ್ದಿದೆಯಲ್ಲ, ಇದು ವಿಶೇಷವಾದದ್ದು ಮೂಲ ಲೇಖಕರು.
ಆದರೆ ಅದೇ ಸಂದರ್ಭದಲ್ಲಿ ಇದನ್ನು ಅನುವಾದ ಮಾಡೋದ್ರ ಮುಖಾಂತರವಾಗಿ ಜಗತ್ತಿಗೆ ಪರಿಚಯಿಸಿದ್ದು ದೀಪಾ ಭಾಸ್ತಿ. ಅಂದರೆ ಮೂಲ ಲೇಖಕ ಅಥವಾ ಲೇಖಕಿ ಮತ್ತು ಅದನ್ನು ಭಾಷಾಂತರ ಮಾಡಿದಂಥವರು, ಇವರಿಬ್ಬರೂ ಸೇರೋದ್ರ ಮುಖಾಂತರವಾಗಿ ಕನ್ನಡದ ಕೀರ್ತಿಯನ್ನು ಜಗತ್ತಿನಲ್ಲಿಯೇ ಬೆಳಗುವಂಥ ಕೆಲಸವನ್ನು ಮಾಡಿದ್ದಾರೆ ಅವರು. ಬಾನು ಮುಷ್ತಾಕ್ ಬರೀದೇ ಇದ್ದಿದ್ದರೆ ದೀಪಾ ಭಾಸ್ತಿ ಭಾಷಾಂತರ ಮಾಡೋಕ್ಕಾಗ್ತಿರ್ಲಿಲ್ಲ. ದೀಪಾ ಭಾಸ್ತಿ ಭಾಷಾಂತರ ಮಾಡದೇ ಇದ್ದಿದ್ದರೆ, ಇಂಗ್ಲೆಂಡ್ನಲ್ಲಿ ಪ್ರಕಟವಾಗದೇ ಇದ್ದಿದ್ದರೆ ಬೂಕರ್ ಪ್ರಶಸ್ತಿ ಬರ್ತಾ ಇರಲಿಲ್ಲ. ಈಗ ಇವೆರಡು ಪರಸ್ಪರ ಪೂರಕವಾಗಿರ್ತಕ್ಕಂಥವು. ಇವರಿಬ್ಬರನ್ನು ಅಭಿನಂದಿಸಬೇಕು ಅಂತ ನೀವು ಯೋಚನೆ ಮಾಡಿದ್ದಿದೆಯಲ್ಲ, ಅದು ಒಂದು ಕನ್ನಡದ ವಿವೇಕವೇನೇನೆ. ಆ ಥರದ ಒಂದು ಕನ್ನಡದ ವಿವೇಕ ಇದು. ಇವರಿಬ್ಬರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಆದರೆ ಮೂಲ ಲೇಖಕರಿದಾರಲ್ಲ, ಅವರು ಇಲ್ಲಿಂದ ಬಂದವರು ಅನ್ನೋದು ಬಹಳ ಹೆಮ್ಮೆ. ಅವರು ಕನ್ನಡದಲ್ಲಿ ಬರೆದ್ರು ಅನ್ನೋದು ಬಹಳ ಹೆಮ್ಮೆ ವಿಚಾರ. ಅದು ಬರೆಯೋರಲ್ಲಿ ಅನೇಕ ರೀತಿಯ ವಿಭಿನ್ನವಾದಂಥ ಮಾದರಿಗಳಿವೆ. ನವೋದಯ ಬರೆದ್ರು, ನವ್ಯ ಬಂತು, ದಲಿತ ಬಂಡಾಯ ಬಂತು, ಪ್ರಗತಿಶೀಲ ಇತ್ತು, ಈಗ ಬೇರೆ ಬೇರೆ ರೀತಿ ಬರೀತಾ ಬಂದಿರೋದುಂಟು. ಕೆಲವು ರಂಜನೆಗಾಗಿ ಬರೀತಕ್ಕಂಥವರಿದ್ದಾರೆ. ಕಲ್ಪನೆ ಮತ್ತು ರಂಜನೆಯ ಕೃತಿಗಳು ನಮ್ಮಲ್ಲಿವೆ. ಆದರೆ ಬದುಕಿನ ಆಳವಾಗಿರ್ತಕ್ಕಂಥ ತಲ್ಲಣಗಳನ್ನು, ತಳಮಳಗಳನ್ನು ಒಂದು ನಿರ್ದಿಷ್ಟವಾದ ಸಾಮಾಜಿಕ ಆರ್ಥಿಕ ಸನ್ನಿವೇಶದಲ್ಲಿ ಪರಿಶೀಲನೆಗೆ ಒಡ್ಡಿ ಪರೀಕ್ಷೆ ಮಾಡೋದ್ರ ಮುಖಾಂತರವಾಗಿ ಹೊಸ ರೀತಿಯ ಒಂದು ಅನುಭವಗಳನ್ನು ಅನಾವರಣ ಮಾಡೋದಿದೆಯಲ್ಲ, ಅದು ವಿಶೇಷವಾದದ್ದು. ಅದನ್ನು ಮಾಡಿದವರು ಬಾನು ಮುಷ್ತಾಕ್ ಅವರು. ಬಾನು ಮುಷ್ತಾಕ್ ಅವರ ವಿಶೇಷ ಏನು ಅಂತಂದರೆ, ಅವರು ತಾವು ಹುಟ್ಟಿ ಬೆಳೆದಂತಹ ಪರಿಸರ ಇದೆಯಲ್ಲ, ಅದನ್ನೇ ಪರಿಶೀಲನೆಗೆ ಒಡ್ತಾರೆ. ಒಂದು ಘಟ್ಟದಲ್ಲಿ ಪರೀಕ್ಷೆಗೆ ಒಡ್ತಾ ಹೋಗ್ತಾರೆ. ಇದರ ಮುಖಾಂತರವಾಗಿ ಅವರು ಕನ್ನಡ ಸಾಹಿತ್ಯಕ್ಕೆ, ವಿಶೇಷವಾಗಿ ಕಥನ ಸಾಹಿತ್ಯಕ್ಕೆ ಒಂದು ಹೊಸ ರೀತಿಯ ಅನುಭವ ದ್ರವ್ಯ ಇದೆಯಲ್ಲ, ಅದನ್ನು ಕೊಡ್ತಾರೆ. ಹೊಸ ರೀತಿಯ ಒಂದು ಅಭಿವ್ಯಕ್ತಿ ವಿಧಾನವನ್ನು ಕೊಡ್ತಾ ಹೋಗ್ತಾರೆ. ಇದನ್ನು ದೀಪಾ ಭಾಸ್ತಿಯವರು ಅನುವಾದ ಮಾಡೋದ್ರ ಮುಖಾಂತರ, ಅನುವಾದ ಬಹಳ ಕಷ್ಟ ಅದು. ದೀಪಾ ಭಾಸ್ತಿಯವರ ಅನುವಾದ ಇದೆಯಲ್ಲ, ಅದು ಅನುವಾದ ಅಥವಾ ಭಾಷಾಂತರ ಅನ್ನಿಸ್ಕೊಳ್ಳೋದೇ ಇಲ್ಲ, ಅದು ಅಷ್ಟರ ಮಟ್ಟಿಗೆ ಕನ್ನಡದ್ದಾಗಿದೆ. ಅದು ಬಹಳ ಮುಖ್ಯ. ಏಕೆಂದರೆ ಅಲ್ಲ, ಕನ್ನಡದ ಸೊಗಟನ್ನು ಬಿಡದೆ ದೀಪಾ ಭಾಸ್ತಿಯವರು ಅನುವಾದ ಮಾಡಿದೆಯಲ್ಲ, ಅದು ಬಹಳ ವಿಶೇಷವಾದ್ದು. ಒಂದು ಅನುವಾದ ಅನ್ನೋದು ಮೂಲ ಲೇಖಕರು ಬರೆದ ನಂತರದಲ್ಲಿ ಇನ್ನೊಂದು ಭಾಷೆಯಲ್ಲಿ ಅನುವಾದ ಹೊಂದಬೇಕಾದರೆ ಅದು ಕೇವಲ ಭಾಷಾಂತರ ಆಗಿರಲ್ಲ, ಭಾವಾಂತರ ಆಗಿರುತ್ತೆ. ಒಂದು ಸಂಸ್ಕೃತಿಯನ್ನು ಪ್ರವೇಶ ಮಾಡಬೇಕಾಗಿರುತ್ತೆ, ಒಂದು ಸಾಮಾಜಿಕ ಆರ್ಥಿಕ ಸನ್ನಿವೇಶವನ್ನು ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಹಾಗಾಗಿ ಮೂಲ ಲೇಖಕರಿಗೆ ಇರಬೇಕಾಗಿರ್ತಕ್ಕಂತಹ ಅನುಭವ ಇಲ್ಲದೆಯೂ ಸಹ ಅದನ್ನು ಪ್ರವೇಶ ಮಾಡುವ ಒಂದು ಸಾಧ್ಯತೆ ಇದೆಯಲ್ಲ, ಅದನ್ನು ಅನುವಾದಕರು ರೂಪಿಸ್ಕೊಳ್ಬೇಕಾಗಿರುತ್ತೆ. ಹೀಗಾಗಿಯೇ ದೀಪಾ ಭಾಸ್ತಿಯವರ ಕೆಲಸ ಸಹ ಈ ಸಂದರ್ಭದಲ್ಲಿ ಬಹಳ ಮಹತ್ವದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಇಲ್ಲಿ. ಹಾಗಾಗಿ ಬೂಕರ್ ಪ್ರಶಸ್ತಿ ಬಂತಲ್ಲ, ವಿಶೇಷವಾಗಿ ಯಾಕೆ ಬಹಳ ವಿಶೇಷ ಅಂದರೆ ಅದಕ್ಕೆ ನಮ್ಮ ಸಂದರ್ಭವೂ ಕಾರಣ. ಇದು ಬಾನು ಮುಷ್ತಾಕ್ ಅವರಿಗೆ ಬಂದಿರುವ ಪ್ರಶಸ್ತಿ ನಿಜ ಇದು. ಆದರೆ ಅದೇ ಸಂದರ್ಭದಲ್ಲಿ ಬಾನು ಮುಷ್ತಾಕ್ ಅವರು ಪ್ರತಿನಿಧಿಸುವ ಅಥವಾ ಅವರು ಭಾಗವಹಿಸಿದ ಅಥವಾ ಅವರು ನಂಬಿರುವ, ಅವರು ಸಂಗಾತಿಯಾಗಿರುವ ಕರ್ನಾಟಕದ ಎಲ್ಲ ಚಳುವಳಿಗಳಿಗೂ ಸಂದ ಗೌರವ ಇದು. ವಿಶೇಷವಾಗಿ ಅದನ್ನು ಈಗ ಚಳುವಳಿಯಲ್ಲಿ ಕೆಲವರು ಸಂಪೂರ್ಣವಾಗಿ ತೊಡಗಿಸ್ಕೊಳ್ತಾರೆ, ಕೆಲವರು ಸಂಘಟನೆ ಮಾಡ್ತಾರೆ, ಕೆಲವರು ಭಾಗಿಯಾಗ್ತಾ ಇರ್ತಾರೆ. ಸಾಹಿತ್ಯ ಇದೆಯಲ್ಲ, ಅದು ಸಾಹಿತ್ಯದ ಚಳುವಳಿಗಳು ಒಂದು ಕಡೆ ಇರುತ್ತವೆ, ಆದರೆ ಬೇರೆ ಜನ ಚಳುವಳಿಗಳಿಗೆ ಸಾಹಿತ್ಯ ಒಂದು ಪೂರಕ ಸಾಧನವಾಗಿ ವರ್ತಿಸ್ತಾ ಇರುತ್ತೆ. ಅದೇ ಒಂದು ಸಾಹಿತಿಗಳೇ ದೊಡ್ಡ ಚಳುವಳಿಯನ್ನು ಮಾಡ್ತಾರೋ ಇಲ್ವೋ ಅನ್ನೋದು ಬೇರೆ, ಆದರೆ ಎಲ್ಲ ಚಳುವಳಿಗಳಿಗೆ ಜನಪರವಾದಂಥ ಪೂರಕವಾಗಿರ್ತಕ್ಕಂತಹ ಸಹಾನುಭೂತಿ ಪರವಾಗಿರ್ತಕ್ಕಂಥ ಬೆಂಬಲವನ್ನು ಕೊಡೋದಿದೆಯಲ್ಲ, ಅದು ಎಲ್ಲ ಸಾಹಿತಿಗಳ ಜವಾಬ್ದಾರಿ ಅಂತ ನಾವು ನಂಬ್ಕೊಂಡಿದ್ದೇವೆ. ಹಾಗಾಗಿ ಅಂಥ ಒಬ್ಬ ಚಳುವಳಿಯ ಸಂಗಾತಿಯಾಗಿದ್ದಂಥವ್ರಿಗೆ ಬೂಕರ್ ಪ್ರಶಸ್ತಿ ಬರುತ್ತೆ ಅಂತ ಅಂದರೆ ಇವರು ಕೇವಲ ರಮ್ಯತೆಗಾಗಿ ಬಂದದ್ದಲ್ಲ. ಅದರರ್ಥ ಒಂದು ಕಾಲದಲ್ಲಿ ರಮ್ಯ ಕಾವ್ಯ ಬರೆದ್ರು ಕುವೆಂಪು ಅವರನ್ನು ರಮ್ಯ ಕವಿ ಅಂತಾರೆ. ಕುವೆಂಪು ಅವರು ಅಂತಹ ಚಿಂತನಾ ಪ್ರಜ್ಞೆ ಇದೆಯಲ್ಲ, ಬಹಳ ಪ್ರಖರವಾದಂಥ ಚಿಂತನಾ ಪ್ರಜ್ಞೆ. ಕೇವಲ ರಮ್ಯ ಕವಿ ಅಲ್ಲ ಅವರು, ಕುವೆಂಪು ಅವರು ಹಾಗೆ ಹೆಸರಿಟ್ಟರು ಅಷ್ಟೇನೇನೆ. ಕನ್ನಡ ಸಾಹಿತ್ಯ ಕೊಟ್ಟಿರ್ತಕ್ಕಂಥ ಒಂದು ವೈಚಾರಿಕವಾದ ವಿಸ್ತಾರ ಇದೆಯಲ್ಲ, ಅದನ್ನು ಮತ್ತಷ್ಟು ಮತ್ತಷ್ಟು ವಿಸ್ತರಿಸೋದಕ್ಕೆ ಕಾರಣ ಆದದ್ದು ಈ ನಾಡಿನ ದೊಡ್ಡ ದೊಡ್ಡ ಚಳುವಳಿಗಳು. ಅದು ಕನ್ನಡ ಚಳುವಳಿ ಇರ್ಬೋದು, ರೈತ ಚಳುವಳಿ ಇರ್ಬೋದು, ದಲಿತ ಚಳುವಳಿ ಇರ್ಬೋದು, ಕಾರ್ಮಿಕ ಚಳುವಳಿ ಇರ್ಬೋದು, ಬಂಡಾಯ ಸಾಹಿತ್ಯ ಚಳುವಳಿ ಇರ್ಬೋದು, ಮಹಿಳಾ ಚಳುವಳಿ, ಈ ಎಲ್ಲ ಚಳುವಳಿಗಳು ನಮ್ಮ ಸಾಹಿತ್ಯದ ಮನೋಧರ್ಮ ಇದೆಯಲ್ಲ ಅದನ್ನು ಬದಲಾಯಿಸೋಕ್ಕೆ ಪ್ರಯತ್ನ ಮಾಡಿವೆ. ಅಷ್ಟೇ ಅಲ್ಲ, ಬೇರೆ ದಿಕ್ಕನ್ನು ತೋರಿಸ್ಕೊಟ್ಟಿವೆ. ಅಂತಹ ಚಳುವಳಿಯ ಸಂಗಾತಿಯಾಗಿರ್ತಕ್ಕಂಥ ಬಾನು ಮುಷ್ತಾಕ್ ಅವರಿಗೆ, ಅಷ್ಟೇ ಅಲ್ಲ, ಚಳುವಳಿಗೆ ಸಂಬಂಧಪಟ್ಟಂಥ ಆಶಯಗಳನ್ನು ಸಾಹಿತ್ಯದಲ್ಲಿ ಪ್ರಕಟ ಮಾಡಿದಂಥ ಬಾನು ಮುಷ್ತಾಕ್ ಅವರಿಗೆ ಈ ಪ್ರಶಸ್ತಿ ಸಿಕ್ಕಿದೆ ಅಂತಂದರೆ ಈ ನಾಡಿನ ಚಳುವಳಿಗಳಿಗೆ ಸಿಕ್ಕಿದಂಥ ಗೌರವ ಅದು. ಸುಲಭ ಅಲ್ಲ, ಚಳುವಳಿಗಳಿಗೆ ಗೌರವ ಸಿಗೋದು ಅಷ್ಟು ಸುಲಭವಾದ ವಿಷಯ ಅಲ್ಲ. ವಿಶೇಷವಾಗಿ ಬಾನು ಮುಷ್ತಾಕ್ ಅವರು ಬಂಡಾಯ ಸಾಹಿತ್ಯ ಚಳುವಳಿಯನ್ನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡಿದ್ದಾರೆ. ಇದು ನನ್ನಂಥವನಿಗೆ ಬಹಳ ಸಂತೋಷದ ಸಂಗತಿ ಇದು. ಏಕೆಂದರೆ ಬಂಡಾಯ ಸಾಹಿತ್ಯ ಸಂಘಟನೆಯನ್ನು 1973ರಿಂದ ಕಟ್ಟಿದಂಥ ನಾವು, ಬಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿ ಬಂದಾಗ ತಾನು ಯಾವ ಚಳುವಳಿಯಿಂದ ಬೆಳೆದು ಬಂದಿರೋ ಅದನ್ನು ಮರಿಲಿಲ್ಲ ಅನ್ನೋದು ಬಹಳ ಮುಖ್ಯ. ಏಕೆಂದರೆ ಅನೇಕರು ಬಹಳ ಬೇಗ ಮರೆತು ಬಿಡ್ತಾರೆ, ಮರ್ತಿದ್ದಾರೆ ಅನೇಕರೇನು ಮರ್ತಿದ್ದಾರೆ ಅನೇಕರು. ಬೆಳೀತಾ ಬೆಳೀತಾ ಮರೀತಕ್ಕಂಥ ಜನ ಇರ್ತಾರೆ. ವಯಸ್ಸಾಯಿತು ಅಂತ ಮರೆಯೋದಿಲ್ಲ, ಕೀರ್ತಿ ಶನಿ ಹಿಡಿದು ಬಿಟ್ಟು ಮರೀತಿರ್ತಾರೆ ಅನೇಕರು. ಆದರೆ ಬಾನು ಮುಷ್ತಾಕ್ ಇಂಗ್ಲೀಷಿನ ಅನೇಕ ಸಂದರ್ಶನಗಳಲ್ಲಿ, ಕನ್ನಡಕ್ಕೆ ಕೊಟ್ಟಂಥ ಅನೇಕ ಸಂದರ್ಶನಗಳಲ್ಲಿ ನಾನು ಬಂಡಾಯ ಸಾಹಿತ್ಯ ಸಂಘಟನೆಯ ರಾಜ್ಯ ಸಂಚಾಲಕಿಯಾಗಿದ್ದೆ ಅನ್ನೋದನ್ನು ಜ್ಞಾಪಿಸ್ಕೊಂಡಿದ್ದಾರೆ.
ಹಾಗಾಗಿ ಚಳುವಳಿ ಬಗ್ಗೆಗೆ ಅವ್ರಿಗೊಂದು ಗೌರವ ಇದೆ. ತಾನು ಬೆಳೆದಂತಹ, ತನ್ನನ್ನು ಬೆಳೆಸಿದಂತಹ ಎರಡೂ ಸಾಧ್ಯ. ಅದು ಚಳುವಳಿಯನ್ನು ಬೆಳೆಸಿದರು, ಬಂಡಾಯ ಸಾಹಿತ್ಯ ಚಳುವಳಿಯನ್ನು, ಬಂಡಾಯ ಸಾಹಿತ್ಯ ಚಳುವಳಿಯಿಂದಲೂ ಬೆಳೆದರು. ಅದನ್ನು ನೆನಪಿಟ್ಕೊಂಡಿದ್ದಿದೆಯಲ್ಲ, ಇದು ಬಹಳ ವಿಶೇಷವಾದ್ದು ನನಗೆ. ಅದರ ಜೊತೆಗೆ ವೈಯಕ್ತಿಕವಾಗಿ ನನ್ನ ಬಗ್ಗೆ ಪ್ರತಿ ಸಂದರ್ಶನದಲ್ಲೂ ಒಳ್ಳೆ ಮಾತು ಹೇಳಿದ್ದಾರೆ. ಸೈದ್ಧಾಂತಿಕ ಸ್ಪಷ್ಟತೆಯನ್ನು ನನಗೆ ದೊರಕಿಸಿಕೊಟ್ಟವರು ಬರಗೂರು ರಾಮಚಂದ್ರಪ್ಪ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಆದ್ದರಿಂದ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೇನೆ, ಈ ಬೂಕರ್ ಪ್ರಶಸ್ತಿ ಕರ್ನಾಟಕದ ಚಳುವಳಿಗಳಿಗೆ ಸಿಕ್ಕಿದಂತಹ ಮನ್ನಣೆ ಇದು. ಅದನ್ನು ವಿಶೇಷವಾಗಿ ಹೇಳಬೇಕಾಗಿರುತ್ತೆ. ಮತ್ತು ವಿಶೇಷವಾಗಿ ಬಂಡಾಯ ಸಾಹಿತ್ಯ ಸಂಘಟನೆಗೂ ಸಿಕ್ಕಿದಂಥ ಒಂದು ಮನ್ನಣೆ. ಬಂಡಾಯದ ತಾತ್ವಿಕತೆಯೇ ಬಾನು ಮುಷ್ತಾಕ್ ಅವರ ಸಾಹಿತ್ಯದ ಕೇಂದ್ರ ಅಂತ ನಾನು ನಂಬ್ಕೊಂಡಿರೋದು. ಬಂಡಾಯದ ತಾತ್ವಿಕತೆ ಅದಿರೋದು. ಬಂಡಾಯ ಸಾಹಿತ್ಯ ಸಂಘಟನೆ ದಲಿತ ಚಳುವಳಿಗಳಲ್ಲಿ ನಡೆದಾಗ ಕನ್ನಡ ಸಾಹಿತ್ಯದಲ್ಲಿ ಮೂರು ರೀತಿಯ ಸಂವೇದನೆಗಳು ಮುನ್ನೆಲೆಗೆ ಬಂದವು. ಒಂದು ದಲಿತ ಸಂವೇದನೆ, ಒಂದು ಸ್ತ್ರೀ ಸಂವೇದನೆ, ಇನ್ನೊಂದು ಮುಸ್ಲಿಂ ಸಂವೇದನೆ. ಈ ಮೂರು ಸಂವೇದನೆಗಳು ಮುನ್ನೆಲೆಗೆ ಬಂದಾಗ ಕನ್ನಡ ಸಾಹಿತ್ಯ ಒಂದು ಹೊಸ ಲೋಕವನ್ನೇ ನೋಡೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಬಂಡಾಯದ ತಾತ್ವಿಕತೆ ಅನ್ನೋದು ಕೇವಲ ಬಂಡಾಯ ಸಾಹಿತ್ಯ ಸಂಘಟನೆಗೆ ಸಂಬಂಧಪಟ್ಟದ್ದಲ್ಲ, ಒಟ್ಟು ನಮ್ಮ ಸಮಾಜದಲ್ಲಿರುವ, ನಮ್ಮ ಸಂಸ್ಕೃತಿಯಲ್ಲಿರುವ, ಒಟ್ಟು ಸಾಮಾಜಿಕ ಆರ್ಥಿಕ ಸಂದರ್ಭದಲ್ಲಿರುವ ಒಂದು ಬಂಡಾಯ ತಾತ್ವಿಕತೆಯೊಂದನ್ನು ಬಾನು ಮುಷ್ತಾಕ್ ಅವರು ತಮ್ಮ ಕಥೆಗಳಲ್ಲಿ ಹೇಳ್ತಾ ಬಂದಿರೋದು ನಾವು ನೋಡ್ತೇವೆ. ಅಂದರೆ ಇವರ ಕಥೆಗಳನ್ನು ವಿದೇಶದಲ್ಲಿರ್ತಕ್ಕಂಥವರು ಇಂಗ್ಲೀಷ್ ಭಾಷೆಯಲ್ಲಿ ಓದೋದ್ರ ಮುಖಾಂತರವಾಗಿ ಇಂಥದೊಂದು ಕಥೆಗಳು ಭಾಳ ಅನನ್ಯವಾದವು ಅಂತ ಗುರುತಿಸಿದ್ರಲ್ಲ, ಅದು ಒಂದು ದೊಡ್ಡ ವಿಮರ್ಶೆನೇ. ಅವರ ವಿಮರ್ಶೆ ಮಾಡಿದ ಮೇಲೆ ಕನ್ನಡ ವಿಮರ್ಶೆ ಆತ್ಮವಿಮರ್ಶೆ ಮಾಡ್ಕೋಬೇಕು. ಈ ಪೂರ್ವಗ್ರಹಗಳಿಂದ ಒಂದು ವಿಮೋಚನೆ ಆಗಬೇಕಲ್ಲ, ಆ ಪೂರ್ವಗ್ರಹಗಳಿಂದ ವಿಮೋಚನೆ ಆಗೋದಕ್ಕೆ ಬೂಕರ್ ಪ್ರಶಸ್ತಿ ಒಂದು ದೊಡ್ಡ ಸಂಕೇತ, ದೊಡ್ಡ ಸಾಧನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಬಹಳ ಮುಖ್ಯ ಅಂತ ನನಗಿವತ್ತು ಅನಿಸಿದೆ. ನಮ್ಮ ಸಾಹಿತ್ಯ ಲೋಕ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೆ ಬಾನು ಅವರು ತಂದಿರತಕ್ಕಂಥ ಈ ಬೂಕರ್ ಪ್ರಶಸ್ತಿ ಒಂದು ದೊಡ್ಡ ಸಾಧನವಾಗಲಿ, ಒಂದು ಪ್ರೇರಣೆಯಾಗಲಿ, ಇದು ಸಕಾಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೊಂದು ಹೇಳಬೇಕಾಗಿರುವಂಥ ವಿಷಯ, ಬಾನು ಮುಷ್ತಾಕ್ ಅವರು ಎಲ್ಲ ಸಂದರ್ಭಗಳಲ್ಲೂ ಮಾತಾಡ್ತಾ ಇರುವಾಗ ನಾನು ಕ್ರಿಟಿಕಲ್ ಇನ್ಸೈಡರ್ ಅಂತ ಹೇಳಿದ್ದಾರೆ, ಒಳ ವಿಮರ್ಶಕರು. ಇವತ್ತು ಜಾತಿ, ಧರ್ಮ, ಪಂಥ, ಪಕ್ಷ ಎಲ್ಲಕ್ಕೂ ಒಳ ವಿಮರ್ಶಕರು ಬೇಕಾಗಿದ್ದಾರೆ. ಒಳ ವಿಮರ್ಶಕರು ಇಲ್ಲದೇ ಇದ್ದರೆ ಎಲ್ಲವೂ ಜಡ್ಡುಗಟ್ಟೋಗುತ್ತೆ.
ತಾವು ಜಡತೆಯಿಂದ ನರಳ್ತಾ ಇರ್ತಾರೆ. ನಿಜವಾದ ಸಂಸ್ಕೃತಿ ಇದೆಯಲ್ಲ, ನಿಜವಾದ ಸಾಹಿತ್ಯ ಇದೆಯಲ್ಲ, ನಿಜವಾದ ಸಮಾಜ ಇದೆಯಲ್ಲ, ಅದು ಸದಾ ಚಲನಶೀಲವಾದದ್ದು. ಒಬ್ಬ ಮ್ಯಾಕ್ಸ್ ಅಡರತ್ ಅಂತಕ್ಕಂತಹ ಮಾನವ ವಿಜ್ಞಾನಿ ಸಂಸ್ಕೃತಿಯನ್ನು ಕುರಿತು ಮಾತಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ಸಂಸ್ಕೃತಿ ಏಕಕಾಲಕ್ಕೆ ಸ್ಥಿರವೂ ಹೌದು, ಚಲನಶೀಲವೂ ಹೌದು ಅಂತ. ಏಕಕಾಲದಲ್ಲಿ ಸ್ಥಿರನೂ ಆಗಿರುತ್ತೆ, ಆದರೆ ಚಲನಶೀಲವೂ ಆಗಿರುತ್ತೆ. ಒಂದು ಮನೇಲಿ ನೋಡಿ, ಅಜ್ಜಿ ಅನುಸರಿಸುವ ವಿಧಾನಗಳೇ ಬೇರೆ, ಮೊಮ್ಮಗ ಮೊಮ್ಮಗಳು ಅನುಸರಿಸೋ ವಿಧಾನ ಬೇರೆ. ಅದರ ಅರ್ಥ ಏನೆಂದರೆ ಒಂದೇ ಮನೆಯಲ್ಲೇ ಎರಡು ಮೂರು ರೀತಿಯ ಸಂಸ್ಕೃತಿ ಇರೋಕ್ಕೆ ಸಾಧ್ಯ. ಕರ್ನಾಟಕದಲ್ಲಿ ಹತ್ತಾರು ಸಂಸ್ಕೃತಿಗಳಿವೆ, ಈ ದೇಶದಲ್ಲಿ ನೂರಾರು ಸಂಸ್ಕೃತಿಗಳಿವೆ ಇಲ್ಲಿ. ಯಾಕೆಂದರೆ ಸಂಸ್ಕೃತಿಗಳಿದಾವಲ್ಲ, ಸಂಸ್ಕೃತಿ ಅಲ್ಲ ಇರೋದಿಲ್ಲಿ, ಸಂಸ್ಕೃತಿಗಳು. ಹಾಗಾಗಿ ಬಾನು ಮುಷ್ತಾಕ್ ತನ್ನನ್ನು ತಾನು ಒಳವಿಮರ್ಶಕೆ ಅಂತ ಭಾವಿಸ್ಕೊಂಡಿದ್ದು ಬಹಳ ಮುಖ್ಯವಾದ್ದು. ಈ ಒಳವಿಮರ್ಶೆಯಿಂದ ಅನೇಕ ಬದಲಾವಣೆಗಳಾಗೋಕ್ಕೆ ಸಾಧ್ಯ ಇದೆ. ಒಂದು ಸಂವಾದ ಸಾಧ್ಯ. ಒಳವಿಮರ್ಶೆ ಇದೆಯಲ್ಲ, ಅದನ್ನು ಟೀಕೆ ಮಾಡೋ ಅಗತ್ಯ ಇಲ್ಲ. ಒಂದು ಸಂಸ್ಕೃತಿ ಉಳಿಬೇಕಾದರೆ, ಒಂದು ಸಮಾಜ ಉಳಿಬೇಕಾದರೆ, ಸಾಹಿತ್ಯ ಉಳಿಬೇಕಾದರೆ ಜಡತೆಯನ್ನು ಮೀರಿದ ಚಲನಶೀಲತೆ ಬೇಕು. ಸಂವಾದ ಎಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು. ಸಂವಾದ ಎಷ್ಟು ಮುಖ್ಯ ಅನ್ನೋದಕ್ಕೆ ಗೋರಾ ಅನ್ನೋ ಅಂಥ ಒಬ್ಬರ ಹೆಸರನ್ನು ನೀವೆಲ್ಲ ಕೇಳಿದ್ದಿರಬಹುದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಗೋರಾ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂಥವರು. ಆಂಧ್ರ ಪ್ರದೇಶದಲ್ಲಿ ಪ್ರಪಂಚದ ಮೊಟ್ಟ ಮೊದಲ ನಾಸ್ತಿಕ ಕೇಂದ್ರವನ್ನು ಸ್ಥಾಪನೆ ಮಾಡಿದವರು ಗೋರಾ ಅವರು. ಅವರು ಆಸ್ತಿಕರಾಗಿರುವ ಗಾಂಧಿಯನ್ನು ನೋಡಬೇಕು ಅಂತ ಸಬರಮತಿ ಆಶ್ರಮಕ್ಕೆ ಹೋಗ್ತಾರೆ. ನೀವು ಯೋಚನೆ ಮಾಡಿ. ಆದರೆ ಇವೆರಡೂ ಒಂದು ವಿಭಜಕ ಪ್ರವೃತ್ತಿ, ಈ ವೈಚಾರಿಕ ವಲಯದ ವಿಭಜಕ ಪ್ರವೃತ್ತಿ ಇದೆಯಲ್ಲ, ಅದು ಸಂವಾದವೇ ಇಲ್ಲದೇ ಇರುವಂತೆ ಮಾಡ್ತಿದೆ. ಸಂವಾದ ಇಲ್ಲ ಅಂದರೆ ಪ್ರಜಾಪ್ರಭುತ್ವ ಇಲ್ಲ ಅಂತ. ಗೋರ ಸಬರಮತಿ ಆಶ್ರಮಕ್ಕೆ ಹೋದಾಗ ಒಂದು ತಿಂಗಳ ಮೇಲೆ ಸಬರಮತಿ ಆಶ್ರಮದಲ್ಲಿ ಇರ್ತಾರೆ ಗೋರ. ಒಂದು ಸಾರಿ ಗಾಂಧೀಜಿಯವರಲ್ಲಿ ಮಾತಾಡ್ತಾ ಗಾಂಧೀಜಿ ಕೇಳ್ತಾರೆ, ಅಲ್ಲಪ್ಪ ನೀನು ನಾಸ್ತಿಕವಾದಿ ಅಂತ ಹೇಳ್ತಿದೀಯಾ, ಏನು ನಿನ್ನ ನಾಸ್ತಿಕವಾದ, ಇದರಿಂದ ಏನು ಸಾಧ್ಯ ಅಂತ. ಆಗ ಗೋರ ಹೇಳ್ತಾರೆ, ನನ್ನ ನಾಸ್ತಿಕವಾದ ಕೇವಲ ದೇವರಿಲ್ಲ ಅಂತ ಹೇಳೋದಷ್ಟೇ ನನ್ನ ನಾಸ್ತಿಕವಾದ ಅಲ್ಲ, ಮನುಷ್ಯರಲ್ಲಿ ಆತ್ಮಸ್ಥೈರ್ಯವನ್ನು ಉಂಟು ಮಾಡೋದು ನನ್ನ ನಾಸ್ತಿಕವಾದ, ಆತ್ಮವಿಶ್ವಾಸವನ್ನು ತಂದುಕೊಡೋದು ನನ್ನ ಆಸ್ತಿಕವಾದ, ಜನಗಳಿಗೆ ಉಪಯುಕ್ತವಾದಂತಹ ಆಲೋಚನಾ ವಿಧಾನವನ್ನು ಕೊಡೋದು ನನ್ನ ನಾಸ್ತಿಕವಾದ, ನಂದು ಜನೋಪಯೋಗಿಯಾದಂಥ ಕೆಲಸಗಳನ್ನು ಮಾಡೋದು ನನ್ನ ನಾಸ್ತಿಕವಾದ ಅಂತ ಗಾಂಧಿ ಹೇಳ್ತಾರೆ. ಇದೆಲ್ಲ ನಿನ್ನ ನಾಸ್ತಿಕವಾದ ಆಗೋದಾದರೆ ನಾನು ನಾಸ್ತಿಕನೇ ಕಣಯ್ಯ ಅಂತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ. ಚರ್ಚೆ ಮಾಡ್ತಾ ಮಾಡ್ತಾ, ಗೋರಾ ನಿನ್ನ ಜೊತೆ ನಾನು ಸಂವಾದ ನಡೆಸೋದಕ್ಕಿಂತ ಮುಂಚೆ ದೇವರೇ ಸತ್ಯ ಅಂತ ಭಾವಿಸ್ಕೊಂಡಿದ್ದೆ, ನಿನ್ನ ಜೊತೆ ಸಂವಾದ ನಡೆಸಿದ ಮೇಲೆ ನನ್ನ ಅಭಿಪ್ರಾಯವನ್ನು ಬದಲಾಯಿಸ್ಕೊಳ್ತೇನೆ, ದೇವರೇ ಸತ್ಯ ಅನ್ನೋದಿಲ್ಲ, ಸತ್ಯವೇ ದೇವರು ಅಂತೀನಿ ಅಂತಾರೆ. ಈ ಬದಲಾವಣೆ ಹೆಂಗೆ ಸಾಧ್ಯ ಆಯಿತು? ಒಂದು ಸಂವಾದ ನಡೆಸಿದ್ರಿಂದ ಸಾಧ್ಯ ಆಯಿತು. ಈ ಸಂವಾದವೇ ಇಲ್ಲದೆ ಹೋಗಿದ್ದಿದ್ರೆ ಹಾಗಾಗ್ತಾ ಇರಲಿಲ್ಲ.
ಬರೀ ಗಾಂಧಿ ಇಷ್ಟು ಬದಲಾದ್ರ ಅಂದರೆ, ಗೋರ ದೊಡ್ಡ ನಾಸ್ತಿಕವಾದಿ ತನ್ನ ಮಗನಿಗೆ ಉಪ್ಪಿನ ಸತ್ಯಾಗ್ರಹದ ನೆನಪಿಗಾಗಿ ಲಾವಣ ಅಂತ ಹೆಸರಿಡ್ತಾರೆ. ಒಬ್ಬ ನಾಸ್ತಿಕವಾದಿ, ಇನ್ನೊಬ್ಬ ಆಸ್ತಿಕವಾದಿ ಇಬ್ಬರೂ ಸೇರಿದಾಗ ಸಂವಾದ ನಡೆಸಿದಾಗ ಆಗ್ತಾ ಇರತಕ್ಕಂಥ ಬದಲಾವಣೆಗಳನ್ನು ನೀವು ಗಮನಿಸಿ. ಇವತ್ತು ಇಂಥ ಪ್ರಜಾಸತ್ತಾತ್ಮಕವಾದಂತಹ ಸಂವಾದ ಬೇಕಾಗಿದೆ. ಆ ವಿಮರ್ಶೆಯನ್ನು ಉಳಿಸ್ಕೊಳ್ಬೇಕು ಅಂತ ಕನ್ನಡದ ವಿವೇಕ ಕಲಿಸಿದ್ದಿದೆಯಲ್ಲ, ಪಂಪನಿಂದ ಕಲಿಸಿದೆ ಕನ್ನಡದ ವಿವೇಕ. ಹಾಗಾಗಿ ಆ ವಿವೇಕವನ್ನು ಉಳಿಸ್ಕೊಳ್ಬೇಕು, ಒಳ ವಿಮರ್ಶೆಯನ್ನು ಉಳಿಸ್ಕೊಳ್ಬೇಕು, ಪ್ರಜಾಸತ್ತಾತ್ಮಕವಾದಂಥ ಒಂದು ಸಂವಾದ ಸಾಧ್ಯ ಆಗಬೇಕು. ಬಾನು ಮುಷ್ತಾಕ್ ಅವರ ಪುಸ್ತಕ ಇಲ್ಲಿವರೆಗೆ ಎಷ್ಟು ಜನ ಓದಿದ್ರೋ ಬಿಟ್ಟಿದ್ರೋ ನನಗೆ ಗೊತ್ತಿಲ್ಲ, ಒಂದಷ್ಟು ಜನ ಓದಿರ್ತಾರೆ. ಬುಕರ್ ಪ್ರಶಸ್ತಿ ಬಂದ ಕೂಡಲೇ ಓದೋರ ಸಂಖ್ಯೆ ಜಾಸ್ತಿ ಆಯ್ತಲ್ಲ, ಇದೊಂದು ದೊಡ್ಡ ಬೆಳವಣಿಗೆನೇನೆ. ಇದು ಪ್ರಶಸ್ತಿ ಬಂದಾಗ ಓದೋರು ಜಾಸ್ತಿ ಆದರು. ಆ ಇಂಗ್ಲೀಷ್ ಪುಸ್ತಕನೇ 70,000 ಪ್ರತಿ ಖರ್ಚಾಗಿದೆ. 35 ಭಾಷೆಗಳಿಗೆ ಇವರ ಕಥೆಗಳಿಗಾಗಲೇ ಭಾಷಾಂತರಕ್ಕೆ ಸಿದ್ಧ ಆಗಿವೆ. ಇದೆಲ್ಲ ಕೀರ್ತಿ ಬಂದದ್ದು ಬಾನು ಮುಷ್ತಾಕ್ ಅವರ ಬರೆದಂತಹ ಕಥೆಗಳಿಂದ, ಅದನ್ನು ಅನುವಾದ ಮಾಡಿದಂಥ ದೀಪಾ ಭಾಸ್ತಿ ಅವರ ಪ್ರಯತ್ನದಿಂದ ಅನ್ನೋದನ್ನು ಮರೆಯಬಾರದು. ಬಾನು ಮುಷ್ತಾಕ್ ಅವರಿಗೆ ನನ್ನ ಅಭಿನಂದನೆಗಳನ್ನು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.
ಇದುವರೆಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದಿರುವ ಬಾನು ಮುಷ್ತಾಕ್ ಮತ್ತು ದೀಪಾ ಭಾಸ್ತಿಯವರಿಗೆ ನಡೆದ ಹಾಸನದ ನಾಗರಿಕ ಸನ್ಮಾನ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಭಾಷಣ ಮಾಡಿದ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರ ಮಾತುಗಳನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ akashavani ಕೇಂದ್ರದಿಂದ ಮೂಡಿಬಂತು.